Hi guys, welcome back to ThriveniRamesh YouTube channel. ಇವತ್ತು ಶುಕ್ರವಾರ ಬೆಳಿಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಇವತ್ತು ಸ್ವಲ್ಪ ಬಿಸಿಲು ಸ್ಟಾರ್ಟ್ ಆಗ್ತಾಯಿತ್ತು, ಆವಾಗಲೇ ಸ್ವಲ್ಪ ಕಡಲೆಕಾಯಿ ತಂದು ಒಣಗಾಕ್ಬಿಟ್ಟು ಇಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆ. ಇದು ನೋಡಿ ಪಂದ್ಯಕ್ಕೆ ಹೋಗೋದು ಕೋಳಿ ಯಾವ ಥರ ರೆಡಿ ಮಾಡಿದ್ದಾರೆ. ನಮ್ಮ ಪಕ್ಕದ ಮನೆ ಅಂಗಡಿ ಆಂಟಿ ಇದ್ದಾರಲ್ಲ, ಅವ್ರ ಮಗ ಈ ಥರ ಗೂಡು ಕಟ್ಕೊಂಡು ಪೆಟ್ಸ್ ಥರ ಸಾಕ್ತಾ ಇರ್ತಾನೆ. ಅಂದರೆ ಪಾರಿವಾಳ ಎಲ್ಲನೂ ಸಾಕ್ತಾ ಇದ್ದ, ಈಗ ಪಾರಿವಾಳ ಇಲ್ಲ ಸದ್ಯಕ್ಕೆ, ಇದೊಂದು ಹುಂಜ ಇಟ್ಟಿದ್ದಾನೆ. ಅಂದರೆ ಪಂದ್ಯಕ್ಕೆ ಹೋಗುತ್ತೆ ಇದು. ಒಂದು ಕೋಳಿ ತುಂಬ ಕಾಸ್ಟ್ಲಿ ಅಂತೆ, 7000 ಕೊಟ್ಟು ತಂದಿದ್ದಾನೆ ಈ ಕೋಳಿನ. ಎಷ್ಟು ಚೆನ್ನಾಗಿ ಮೇಯಿಸ್ತಾನೆ ಅಂದರೆ ಸಿಕ್ಕಾಪಟ್ಟೆ ಡ್ರೈ ಫ್ರೂಟ್ಸ್ ಅವು ಇವು ಹಾಕಿ ಮೇಯಿಸ್ತಾನೆ ಇರ್ತಾನೆ. ತುಂಬ ಚೆನ್ನಾಗಿತ್ತು ಕೋಳಿ. ಇನ್ನು ನಾನಿದು ಕಡಲೆಕಾಯಿ ಒಣಗಾಕೊಂಡು ಕುತ್ಕೊಂಡಿದ್ದಕ್ಕೆ ವೇದಾಂತ್ ಬಂದ. ಇವನ್ನ ಪ್ರಿವಿಯಸ್ ಲಾಗಲ್ಲಿ ನೋಡಿರ್ತೀರ. ನನಗೂ ಕಡಲೆಕಾಯಿ ಕೊಡು ಅಂತ ಬಂದ, ತಿನ್ನೋದಲ್ಲ ಅಂತ ಹೇಳಿ ಆಟ ಆಡಿಸ್ತಾ ಇದ್ದೆ. ಗುಂಡ ಏನದು ಬೇಕಾ? ವೇದು ತಿನ್ನೋದಲ್ಲ ಅದು, ತಿನ್ನೋದಲ್ಲ ಕಣೋ,
ತಿನ್ನದಯ್ಯ.
ತಿನ್ನೋದಲ್ಲ, ಕೋಳಿ ತಿನ್ನೋದದು. ಕೋಳಿ
ನಿನ್ ಕೋಳಿನ ಚಿಂಟಿ?
ನಿನ್ ಕೋಳಿನಾ?
ನಾನೇ ಕೋಳಿ.
ನೀನೇ ಕೋಳಿನಾ? ಆದರೂ ತಿನ್ನೋದೇ, ಏನಾರ ತಿನ್ನಲಿ, ನೀನು ತಿನ್ಬೇಕಲ್ಲ. ತಿನ್ನು ಮತ್ತೆ, ಹೆಂಗೆ ತಿಂತೀಯ ನೋಡೋಣ. ತಿನ್ನು, ಕೊಡ್ತೀನಿ ತಿನ್ನು. ನುಣ್ಣಗಾಗಿ ಇಲ್ಲೋಡು, ಸ್ಮ್ಯಾಶ್ ಮಾಡು, ಬಾಯಿಗೆ ಹಾಕೋ. ಇಲ್ಲೋಡು ಹಿಂಗೆ ಬಾಯಿಗೆ ಹಾಕೋ ಒಂದು. ಹ್ಞೂ ಹೋಗಿ ಸ್ಮ್ಯಾಶ್ ಮಾಡು ನುಣ್ಣಗೆ. ಅಯ್ಯೋ ಕೋಳಿ ತಿನ್ನೋದೆಲ್ಲ ತಿಂತವನೇ ಅಮ್ಮ, ನಿನ್ನ ಮಗ ಏನೇನೋ ತಿಂತವ್ ನೋಡಲಿ. ಅಯ್ಯಯ್ಯೋ ಬಿತ್ತು ಅದೇ. ಅಯ್ಯೋ ಹ್ಞೂ ಕಾಂಪ್ರಮೈಸ್ ಆಗಕ್ಕೆ. ತಿನ್ಸು ತಿನ್ಸು ಅಮ್ಮಂಗೆ.
ಇದು ಅಲ್ಲಿ ನಾನು ನಿಂಗೆ ಡ್ರೈ ಫ್ರೂಟ್ಸ್ ಡ್ರೈ ಫ್ರೂಟ್ಸ್ ಬೇಡವಾ?
ಬೇಡ ಬೇಡ, ಇದು ಡ್ರೈ
ಬೇಕು.
ಮತ್ತೆ ಬಾ.
ಫ್ರೂಟೇ ಅನ್ನು,
ಇದು ಅದು ದೇವತೆ.
ಡ್ರೈ ಫ್ರೂಟೇ ಮಾನು
ಅಲ್ಲ, ಡ್ರೈ ಫ್ರೂಟ್ ಅಲ್ಲ, ಡ್ರೈ ಗ್ರೌಂಡ್ನಟ್ ಅದು.
ಹೇಳು.
ಸರಿ, ನಡಿ ಕೊಡ್ತೀನಿ ಡ್ರೈ ಫ್ರೂಟ್ಸ್.
ಮಾ ಬಡವರ ಬಾದಾಮಿ ಬಾರ ಮಾನು ಕರಿಯ. ಇನ್ನು ಇದು ನಮ್ಮ ಮನೆ ಹತ್ರ ಇದೆ ಕ್ಯಾಟು, ಅಂದರೆ ಬೆಕ್ಕು ನೋಡಿ. ಇದಕ್ಕೆ ಇದೇ ಬೇಕು ಹಾಸಿಗೆ ಇದು, ಅದ್ರ ಮೇಲೆ ಮಲಗಿತ್ತು, ಅದನ್ನು ನೋಡ್ಕೊತ ಬಂದೆ. ಇನ್ನು ಕೊಬ್ಬರಿ ಇತ್ತು ನಮ್ಮ ಮನೇಲಿ, ಕೊಬ್ಬರಿನ ಸ್ವಲ್ಪ ಬಿಸಿಲಿಗೆ ಇಡೋಣ ಅಂತೇಳಿ. ಬಿಸಿಲು ಇವಾಗ ತುಂಬ ಚೆನ್ನಾಗಿದೆ ಅಲ್ಲ, ಎಲ್ಲನೂ ಒಣಗಾಕೋದಕ್ಕೆ ಸೀಸನ್ ಇದು, ಅದಕ್ಕೋಸ್ಕರ ಕೊಬ್ಬರಿ ಎಲ್ಲ ಒಣಗಾಕಿ ಇನ್ನು ಬಟ್ಟೆ ವಾಶ್ ಮಾಡೋದಿತ್ತು. ಅಲ್ಲಿ ಏನು ಪಾರಿವಾಳ ಏನು ಬರೋದಿಲ್ಲ ಅಂತ ಹೇಳಿ ಬಟ್ಟೆ ವಾಶ್ ಮಾಡೋಕ್ಕೆ ಬಂದೆ ಗೈಸ್.
ವಾಶ್ ಮಾಡಿ ಇನ್ನು ಇವತ್ತು ಶುಕ್ರವಾರ ಅಲ್ಲ, ಸ್ನಾನ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿದ್ದೀನಿ. ಹಾಗೆ ಪೂಜೆನೂ ಮಾಡಿಬಿಟ್ಟೆ ಬೇಗನೆ. ಇವತ್ತು ಬೆಳಿಗ್ಗೆನೇ ಪೂಜೆ ಎಲ್ಲ ಮಾಡಿ ರೆಡಿಯಾದೆ. ನೋಡಿ ಎಲ್ಲ ಹೇಗಿದೆ. ನಮ್ಮದು ಚಿಕ್ಕ ಮನೆ ಆಗಿರೋದ್ರಿಂದ ಬೇಗ ಬೇಗ ಕೆಲಸ ಆಗೋಗುತ್ತೆ. ಅದೇ ದೊಡ್ಡ ಮನೆ ಆದರೆ ಅಲ್ಲಿ ಇಲ್ಲಿ ಕ್ಲೀನ್ ಮಾಡಬೇಕು ಅನ್ನೋದಿರುತ್ತೆ. ನಮ್ಮದು ಪುಟ್ಟ ಮನೆ ಆಗಿರೋದ್ರಿಂದ ಬೇಗನೆ ಎಲ್ಲ ಕ್ಲೀನ್ ಆಗುತ್ತೆ, ಬೆಳಿಗ್ಗೆನೇ ಎಲ್ಲ ಮುಗಿಸ್ಕೋಬೋದು. ಇನ್ನು ನಮ್ಮಪ್ಪನ ಫ್ರೆಂಡ್ ಇವರು ಬ್ರಹ್ಮಸ್ವಾಮಿ ಅಂತ ಹೇಳಿ ಅವ್ರು ಬಂದಿದ್ದರು ಮನೆಗೆ ಮಾತಾಡ್ಸ್ಕೊಂಡು ಹೋಗೋದಕ್ಕೆ. ಅವರು ಪಾಪ ಊರಲ್ಲಿದ್ರೂ ಕಾಲ್ ಮಾಡಿ ಮಾತಾಡಿಸ್ತಾಯಿದ್ರು. ಈಗ ನಿಯರ್ ಇಲ್ಲೇ ಬೆಂಗಳೂರಲ್ಲಿದ್ದಾರೆ, ಅದಕ್ಕೋಸ್ಕರ ಬಂದು ಮಾತಾಡ್ಸ್ಕೊಂಡು ಹೋದರು. ನಾವು ಇನ್ನೇನು ಅವ್ರು ಹೊರ್ಟ ಮೇಲೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಮಾರಮ್ಮನ ದೇವಸ್ಥಾನಕ್ಕೆ ನಾನು, ಪ್ರಿಯಾ, ಅವರಮ್ಮ ಲಕ್ಷ್ಮೀ ಆಂಟಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಆಲ್ರೆಡಿ ಒಂದು 10:30 11 o'clock ಆಗಿತ್ತು. ಇವಾಗಲೇ ನೋಡಿ ಎಷ್ಟು ಬಿಸಿಲಿದೆ, ಸಿಕ್ಕಾಪಟ್ಟೆ ಬಿಸಿಲು. ಆದ್ರೂ ತುಂಬ ಜನ ಇರ್ತಾರೆ. ಶುಕ್ರವಾರ ಮತ್ತು ಮಂಗಳವಾರ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನಾರ್ಮಲ್ ಡೇಸಲ್ಲೂ ಬರ್ತಾ ಇರ್ತಾರೆ, ಬಟ್ ಅಮ್ಮನವ್ರ ವಾರ ಇರೋ ದಿನ ತುಂಬ ಜನ ಇರ್ತಾರೆ. ಅದರಲ್ಲೂ ಇವತ್ತು ಅಮ್ಮನವ್ರನ್ನ ಮೆರವಣಿಗೆಗೊಳಿಸಿದ್ರು. ನೋಡಿ ಯಾವ ಥರ ಕಾಣ್ತಾ ಇದೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಮ್ಮನವ್ರನ್ನ. ನೀವು ಇಲ್ಲಿಂದನೇ ದರ್ಶನ ಮಾಡ್ಕೊಂಬಿಡಿ. ಅಂದರೆ ಮೆರವಣಿಗೆ ದೇವರಲ್ವ, ಅದನ್ನು ದೇವರು ಹೊರಡಿಸಿದ್ರು. ಆ ಕಡೆಯಿಂದ ಬರ್ತಾಯಿತ್ತು. ನಾವು ಅಷ್ಟರೊಳಗಡೆ ಈ ಕಡೆ ಹಣ್ಣುಕಾಯಿ ತಗೊಳ್ಳೋಣ ಅಂತ ಹೇಳಿ ನಾನು ಲಕ್ಷ್ಮೀ ಆಂಟಿ ಹಣ್ಣುಕಾಯಿ ತಗೊಳಕ್ಕೆ ಹೋಗ್ತಾಯಿದ್ದೀವಿ. ದೇವ್ರನ್ನ ಆ ಕಡೆಯಿಂದ ಕರ್ಕೊಂಬಂದು ಅಲ್ಲಿ ಎದುರುಗಡೆ ಒಂದು ದೇವಸ್ಥಾನ ಇದೆ, ಅಲ್ಲಿಗೂ ಎಲ್ಲ ದೇವ್ರ ಗುಡಿಗಳ ಹತ್ರನೂ ಕರ್ಕೊಂಡೋಗಿ ಈಡ್ಗಾಯಿ
ಈಗ
ಇನ್ನು ಅಮ್ಮನವ್ರನ್ನ ಮೆರವಣಿಗೆಗೆ ಕರ್ಕೊಂಡು ಹೋದರು. ನಾವು ದೇವಸ್ಥಾನದ ಒಳಗೆ ಹೋಗಿ ಪೂಜೆ ಮಾಡಿಸ್ಕೊಬರೋಣ ಅಂತ ಹೇಳಿ ಹೊರಗಡೆ ಕಾಲು ತೊಳ್ಕೊಳ್ಳೋದಕ್ಕೆಲ್ಲ ಟ್ಯಾಂಕ್ ಇದೆ, ಅಲ್ಲಿ ಕಾಲು ತೊಳ್ಕೊಂಡು ಬಂದ್ವಿ. ನೋಡಿ ಇವತ್ತು ಕ್ಯೂ ಇದೆ. ಅಂದರೆ ಶುಕ್ರವಾರ ಇರೋದ್ರಿಂದ ಕ್ಯೂ ನಿಂತಿದ್ರು ಎಲ್ಲ ತುಂಬ ಜನನೇ. ನಾನು ಕಾಮನಾಗಿ ಬರ್ತಾಯಿದ್ದಿದ್ದು ಸಾಯಂಕಾಲ ಒಂದು 3 ಗಂಟೆ 4 ಗಂಟೆ ಟೈಮಲ್ಲಿ. ಆವಾಗೇನು ಜನ ಇರ್ತಾ ಇರಲಿಲ್ಲ, ಡೈರೆಕ್ಟಾಗೆ ಹೋಗ್ಬೋದಾಗಿತ್ತು. ಬಟ್ ಇವತ್ತು ಒಂದು 10 ಗಂಟೆ ಹಂಗೆ ಬಂದಿರೋದ್ರಿಂದ ಸ್ವಲ್ಪ ಜನ ಇದ್ದಾರೆ ಅಷ್ಟೇ. ಅದೇ ಕೆಲಸ ಬಿಟ್ಟ ಮೇಲೆ ಒಂದು 5:30 ಮೇಲಾದ್ರೂ ತುಂಬ ಜನ ಆಗ್ತಾರೆ. ಏಕೆಂದರೆ ಡ್ಯೂಟಿಯಿಂದ ಬಂದಿರೋರೆಲ್ಲ ಬರ್ತಾ ಇರ್ತಾರಲ್ಲ, ಅದಕ್ಕೋಸ್ಕರ ತುಂಬ ಜನನೇ ಇರ್ತಾರೆ. ಅದಕ್ಕೆ ಬೆಳಿಗ್ಗೆನೇ ಹೋಗಿ ಬರೋಣ ಅಂತ ಹೇಳಿ ಬೆಳಿಗ್ಗೆನೇ ಬಂದ್ವಿ. ಆದ್ರೂ ನೋಡಿ ಎಷ್ಟು ಜನ ಇದ್ದಾರೆ, ತುಂಬ ಜನ. ಅಮ್ಮನವ್ರನ್ನಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲದು. ತುಂಬ ಚೆನ್ನಾಗಿ ಒಳಗೂ ಅಲಂಕಾರ ಮಾಡಿದರು.
ಮೆರವಣಿಗೆ ದೇವ್ರು ಅಲ್ಲದೇ ಇದು ಗರ್ಭಗುಡಿದು ಅಮ್ಮನವ್ರದ್ದು. ನೋಡಿ, ನೀವು ಇಲ್ಲಿಂದನೇ ದರ್ಶನ ಮಾಡ್ಕೊಳ್ಳಿ ಯಾವ ಥರ ಇದೆ ಅಂತೇಳಿ. ಇಲ್ಲಿಗಂತೂ ತುಂಬ ಜನ ಭಕ್ತರು ಬರ್ತಾರೆ. ಈ ಎಷ್ಟೇ ಒಂಥರ ಟೆನ್ಷನ್ ಇದ್ರೂ ಅಮ್ಮನ ಸನ್ನಿಧಿಗೆ ಬಂದರೆ ಸಾಕು, ಟೆನ್ಷನ್ ಫ್ರೀ ಆಗುತ್ತೆ, ಆರಾಮಾಗಿ ಒಂಥರ ನೆಮ್ಮದಿ ಸಿಗುತ್ತೆ. ಇಲ್ಲಿ ಹರಕೆ ಮಾಡ್ಕೊಂಡಿರ್ತಾರಲ್ವ, ಬೆಲ್ಲದ ದೀಪ, ಆಮೇಲೆ ನಿಂಬೆಹಣ್ಣಿನ ದೀಪ, ಆರತಿ ಆ ಥರ ಎಲ್ಲ ಮಾಡ್ತಾಯಿದ್ರು ಕುತ್ಕೊಂಡು. ನೋಡಿ, ಅದು ಒಳಗೆ ಬಂದು ನಿಂಬೆಹಣ್ಣಿಂದ ಆರತಿ ಆಗಲಿ, ಬೆಲ್ಲದ ಆರತಿ ಆಗಲಿ ಮಾಡಬೇಕು ಅಂತ ಏನಾದರೂ ಹರಕೆ ಮಾಡ್ಕೊಂಡಿರೋರು ಈ ಥರ ಒಳಗಡೆ ಬಂದು ಇಲ್ಲೇ ರೆಡಿ ಮಾಡಿಕೊಂಡು ಅಮ್ಮನವ್ರಿಗೆ ಆರತಿ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡ್ತಿದ್ರು. ದೇವಸ್ಥಾನದ ಒಳಗೆ ಬಂದು ಕುತ್ಕೊಂಡು ಈಗ ಆರತಿ ಮಾಡಿಬಿಟ್ಟು ಅಮ್ಮನವ್ರಿಗೆ ಆರತಿ ಮಾಡಿ ಅಲ್ಲಿ ಹೊರ್ಗಡೆ ಆದರೂ ಇಡ್ತಾರೆ, ಇಲ್ಲಿ ಒಳಗೆ ಇಡ್ತಾರೆ. ಆದರೆ ಒಳಗೆ ತುಂಬ ಜನ ಕುತ್ಕೊಂಡಿರ್ತಾರೆ ಅಲ್ವ, ಅದಕ್ಕೋಸ್ಕರ ತುಂಬ ಜನ ಹೊರಗೆ ಇಡೋದು. ಅದು ಹೊರಗಿಟ್ರೇ ಒಂದು ಸ್ವಲ್ಪ ಸೇಫ್ಟಿ. ಇನ್ನು ನಾವು ಅಮ್ಮನವ್ರ ದರ್ಶನ ಮಾಡಿಕೊಂಡು ಆಚೆ ಬಂದ್ವಿ. ನೋಡಿ, ನಾನು ತುಂಬ ದಿನ ಆದಮೇಲೆ <laughs> ನಿಮಗೆ ತೋರಿಸ್ತಾ ಇದ್ದೀನಿ ಅಮ್ಮನವ್ರ ದರ್ಶನಕ್ಕೆ ಬಂದಿದ್ದು. ಪ್ರೀವಿಯಸ್ ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೆ ಆಲ್ರೆಡಿ ಅಮ್ಮನವ್ರದ್ದು. ಆವಾಗ ಜನ ಏನಿರಲಿಲ್ಲ ನಾನು ಬಂದಾಗ. ಈಗ ಸ್ವಲ್ಪ ಜನ ಇದ್ದಾರೆ ನೋಡಿ. ಒಳಗೂ ಅಷ್ಟು ಜನ ಇದ್ದರು, ಮತ್ತು ಆಚೆ ಮತ್ತು ಬರೋರು ತುಂಬ ಜನ ಇರ್ತಾರೆ. ಅಂದರೆ ಅಷ್ಟೊಂದು ನಂಬಿಕೆ ಅಮ್ಮನವ್ರ ಮೇಲೆ, ತುಂಬ ನಂಬಿಕೆ ಎಲ್ರಿಗೂ ಇರುತ್ತೆ. ಆ ತಾಯಿ ಎಲ್ರಿಗೂ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಮತ್ತು ಇಲ್ಲಿ ನೋಡಿ, ನಾವು ಹೊರಡುವಾಗ ಎಷ್ಟೊಂದು ಜನ ಆಗಿದ್ದರು. ಈ ಕಡೆ ಅನ್ನ ಸಂತರ್ಪಣೆಯೂ ಇತ್ತು. ಪ್ರತಿ ಶುಕ್ರವಾರ ಊಟನೂ ಹಾಕಿಸ್ತಾರೆ. ಒಂದು 3 ಗಂಟೆವರೆಗೂ ಊಟ ಹಾಕ್ತಾರೆ. ನಾವು ಹೋಗೋಣ ಅಂತೇಳಿ ಹೆಂಗೂ ಬಂದಿದ್ವಲ್ಲ ಪ್ರಸಾದಕ್ಕೆ, ಪ್ರಸಾದ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ನೋಡಿ, ನಾನು ಆಂಟಿ ಲೈನಲ್ಲಿ ನಿಂತಿದ್ದೀವಿ. ಆಲ್ರೆಡಿ ಎಷ್ಟು ಜನ ಇದ್ದಾರೆ. ನಾವು ಲಾಸ್ಟ್ ಅಂದರೆ ಇನ್ನೂ ಬರೋರು ಇರ್ತಾರೆ, ನಮ್ಮ ಹಿಂದೆ ತುಂಬ ಜನ ಬರ್ತಾರೆ. ನಾವು ಈಗ ತಾನೇ ಬಂದ್ವಿ, ಕ್ಯೂ ಅಲ್ಲಿ ನಿಂತಿದ್ದೀವಿ. ಅದರಲ್ಲಿ ಸ್ವಲ್ಪ ಗ್ಯಾಪ್ ತುಂಬಾ ಇದೆ, ಎಲ್ಲರೂ ಫ್ರೀಯಾಗಿ ನಿಂತ್ಕೋಬೋದು. ಅವ್ರು ಇಲ್ಲ ಇಲ್ಲ ಲೈನ್ ಲೈನ್ ಅಂತಿದ್ರು, ಅದಕ್ಕೋಸ್ಕರ ಎಲ್ಲ ನಗಾಡ್ಕೊಂಡು ನಿಂತಿದ್ರು. ಎಲ್ಲ ನೋಡಿ ಈಗ ಬರ್ತಾ ಇದ್ದಾರೆ ತುಂಬ ಜನ. ಅಮ್ಮನವ್ರ ಪ್ರಸಾದ ಅಂದರೆ ಯಾರು ಬಿಡ್ತಾರೆ ಹೇಳಿ? ಎಲ್ರಿಗೂ ಪ್ರಸಾದ ಸೇವಿಸೋದೇ ಒಂದು ಭಾಗ್ಯ. ಅದರಲ್ಲಿ ಒಂದು ಸಿಸ್ಟಮ್ ಚೆನ್ನಾಗಿದೆ ಇಲ್ಲಿ. ಅಂದರೆ ಅಲ್ಲಿ ಎಷ್ಟು ಜನ ಹಿಡಿಸ್ತಾರೋ ಅಷ್ಟು ಜನಕ್ಕಷ್ಟೇ ಬಿಡ್ತಾರೆ, ಇನ್ನು ಉಳಿದಿರೋರು ಕ್ಯೂ ಅಲ್ಲಿ ನಿಂತ್ಕೋತಾರೆ. ಈಗ ನಾವು ಬಂದಮೇಲೆ ಇದು ಒಂದು ಲೈನ್ ಹೋಯ್ತು ಒಳಗಡೆ ಕುತ್ಕೊಳ್ಳೋಕ್ಕೆ, ಅಷ್ಟಕ್ಕೆ ಸಾಕಾಯಿತು. ಇನ್ನು ನಾವೆಲ್ಲ ಆಚೆನೇ ನಿಂತ್ಕೊಂಡ್ವಿ ಗೈಸ್. ಇನ್ನೂ ಒಂದು ನಾವು ಹೋಗ್ತೀವಿ, ಈ ಪಂಕ್ತಿಗೆ ಸಾಕಾಗ್ತೀವಿ ಅಂತ ಅಂದ್ಕೊಂಡಿದ್ದೆ, ಬಟ್ ಅದಾಗಲಿಲ್ಲ, ಇವ್ರಿಗೆ ಸಾಕಾಯಿತು. ನಾವೆಲ್ಲ ನೆಕ್ಸ್ಟ್ ಪಂಕ್ತಿಗೆ ಹೋಗೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ದೀವಿ.
ನೋಡಿ, ಅಷ್ಟೇ ಜನಕ್ಕೆ ಸಾಕಾಯಿತು. ನಾವು ನೆಕ್ಸ್ಟ್ ಪಂತಿಗೆ ಹೋಗಬೇಕು ಗೈಸ್. ಅಂದರೆ ಇವ್ರದ್ದೆಲ್ಲ ಊಟ ಮುಗಿದ್ಮೇಲೆ ಹೊರಡ್ತಾರೆ. ಆಗ ನಾವು ಹೋಗಿ ಊಟ ಮಾಡಿಕೊಂಡು, ತುಂಬ ಚೆನ್ನಾಗಿತ್ತು ಊಟ. ಊಟ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇನ್ನು ನಮ್ಮ ಮನೆಯವರು ಬೆಳಿಗ್ಗೆನೇ ಡ್ಯೂಟಿಗೆ ಹೋಗಿದ್ದರು. ಮಧ್ಯಾಹ್ನದ ಊಟಕ್ಕೆ ಮನೆಗೆ ಬರ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ಚಿತ್ರಾನ್ನ ಮಾಡೋಣ, ಅಂದರೆ ಬೇಗ ಆಗೋದು ಅದೇ ಅಲ್ವಾ, ಚಿತ್ರಾನ್ನ ಮಾಡೋಣ ಅಂತ ಹೇಳಿ ರೈಸ್ಗಿಟ್ಟಿದ್ದೆ. ಇನ್ನು ಬಂದು ಅವರೂ ಊಟ ಮಾಡಿಕೊಂಡು ನಾವು ಸ್ವಲ್ಪ ದೊಡ್ಡಬಿದ್ರಕಲ್ಗೆ ಹೋಗಬೇಕಾಗಿತ್ತು. ನಮ್ಮನ್ನು ದೊಡ್ಡಬಿದ್ರಕಲ್ಗೆ ಡ್ರಾಪ್ ಮಾಡಿ ಹೋಗ್ತೀನಿ ಡ್ಯೂಟಿಗೆ ಅಂತ ಹೇಳಿ ಅವರೇ ಡ್ರಾಪ್ ಮಾಡ್ತಾಯಿದ್ದಾರೆ. ಅಂದರೆ ಅಲ್ಲಿಗೆ ಬಸ್ಸು ಹೋಗೋದಿಲ್ಲ ಗೈಸ್, ಅದಕ್ಕೋಸ್ಕರ ಆಟೋ ಎಲ್ಲ ಹುಡ್ಕೊಂಡು ಹೋಗೋವಷ್ಟು ಪೇಷನ್ಸ್ ನನಗೂ ಇಲ್ಲ. ಅಂದರೆ ದೊಡ್ಡಬಿದ್ರಕಲ್ಗೆ ಎಷ್ಟು ಸಲ ಹೋದ್ರೂ ನನಗೆ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಇವ್ರ ಹತ್ರನೇ ಡ್ರಾಪ್ ಹಾಕ್ಸ್ಕೊತಾ ಇದ್ದೀನಿ. ನಮ್ಮನ್ನು ಡ್ರಾಪ್ ಮಾಡಿ ಡ್ಯೂಟಿಗೆ ಹೋಗ್ತಾರೆ. ಇಲ್ಲಿ ನಮ್ಮ ಅಕ್ಕನ ಮನೆಗೆ ಬಂದಿದ್ವಿ. ಅಂದರೆ ತುಂಬ ದಿನ ಆಗಿತ್ತು ಬಂದು, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ.
ಕರ್ಕೊಂಡು ಹೋಗ್ಲಾ? ನಿನಗೆ ಚಾಕಿ ಬೇಕು, ಚಿರು ಬೇಡ? ಚಾಕಿ ಚಾಕಿ ಬೇಕಾ, ಚಿರು ಬೇಕಾ? ಚಿರು ಬೇಕಾ? ಚಾಕಿ ಚಾಕಿ ಬೇಡವಾ? ಅಣ್ಣ ಬೇಕಾ? ಅವನು ಯಾರು? ತನ್ಮಯ್? ತನ್ಮಯ್ ಬೇಡವೇ? ಬಿಡು, ಕಳಿಸ್ತೀನಿ ಊರಿಗೆ. ಊರಿಗೆ ಹೋಗಿ ಕರ್ಕೊಂಡು ಹೋಗಂತ ಹೇಳ್ತೀನಿ ಬಿಡು. ಏನು ಮಾಡ್ತೀಯ ಅವಾಗ? ಚಾಕಿ ತಂಬರಾಗ ಹೋಗೋಣ. ಹಲೋ, ಹಾಂ ಹ್ಞೂ ಏಸಿ ಬಂತು, ತಗೊಂಡೋಗು. ಹಾಂ, ಏಸಿ ಹಿಂಗೆ ಹಿಂಗೆ ಹಾಕಿ, ಹಿಂಗೆ ಹಂಗೆ.
ಕತ್ಲು ಕತ್ಲು ಕಾಣಲ್ವ ಅದರಲ್ಲಿ?
ಅಮ್ಮ ಸಾಕು, ಇಷ್ಟು ಬರ್ತೈತೆ. ಬಾಯ್. ಅಯ್ಯ ಬಿಡು, ನಾನು ಹೋಗ್ತೀನಿ, ಇಲ್ಲೇ ಬಿಟ್ಟು ಹೋಗ್ತೀನಿ ಬಿಡು. ಚಿರುಂಗೆ ಕರ್ಕೊಂಡು ಹೋಗ್ತೀನಿ ಬಿಡು, ಬಾಯ್. ಚಿರುಂಗೆ ಕರ್ಕೊಂಡು ಹೋಗ್ತೀನಿ. ನೀನು ಬರ್ತೀಯಾ? ನೀನು ಬರ್ತೀಯಾ? ಅಣ್ಣ ಬರಲಾ? ನೀನು? ಸರಿ, ಬಾಯ್ ಮಾಡು. ಇಲ್ಲಿ ಬಾಯ್ ಮಾಡು ಅಮ್ಮು, ಬಾಯ್ ಮಾಡು. ಬಾಯ್ ಹಿಂಗೆ ಕೊಡು, ಬಾಯ್.
ಇವಳು ನಾವು ಮನೆಗೆ ಹೊರಟಿದ್ದೀವಿ ಅಂತೇಳಿ ನಾನು ಬರ್ತೀನಿ ಅಂತ ಬರ್ತಾ ಇದ್ದಾಳೆ. ಅಂದರೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸ್ವಲ್ಪ ಅಡ್ಜಸ್ಟ್ ಆಗಿರಲಿಲ್ಲ, ಈಗ ಚೆನ್ನಾಗಿ ಹೊಂದ್ಕೊಂಡ್ಲಲ್ಲ ಪಾಪ, ಬರ್ತೀನಿ ಅಂತ ಹೇಳಿ ಬರ್ತಾ ಇದ್ಲು. ನೋಡಿ, ಅವ್ರ ಅಮ್ಮಂಗೂ ಬಾಯ್ ಮಾಡಿ ಹೋಗ್ತೀನಿ, ಗಾಡೀಲಿ ಹೋಗ್ತೀನಿ ಅಂತ ತೋರಿಸ್ತಾ ಇದ್ಲು ಪಾಪ. ನೋಡಿ ಯಾವ ಥರ ಬರ್ತಾಳೆ ಅಂತ.
ಏ ಗಾಡಿಗೆಲ್ಲ ನಾನು ನಡ್ಕೊಂಡು ಹೋಗೋದು, ಗಾಡಿಗೆಲ್ಲ ಹೋಗೋದಾ ನಾನು?
ಹ್ಞೂ, ಬಾಯ್ ಬಾಯ್ ಬಾಯ್. ಓ, ಇಲ್ಲಿ ನೋಡಿ ಇಲ್ಲಿ ಅಮ್ಮ, ಇಲ್ಲಿ
ಏ ಬರಕ್ಕಲ್ ಬರಪ್ಪ.
ಬಾಯ್ ಮಾಡು ಅಮ್ಮಂಗೆ, ಬಾಯ್ ಮಾಡು. ಎಲ್ಲಿ ಕಾಣ್ತಾ ಇಲ್ಲ.
ಇಳಿದ್ ಬತ್ತಾಯ್ತು.
ಗೈಸ್, ಪಾಪ ಅವಳು ನಮ್ಮ ಜೊತೆಲಿ ಬರ್ತೀನಿ ಅನ್ನೋ ಖುಷಿಲಿದ್ಲು. ಆದರೆ ಅವಳು ಇನ್ನೂ ಅಡ್ಜಸ್ಟ್ ಆಗಿಲ್ಲ ಅಲ್ಲ, ಅದಕ್ಕೋಸ್ಕರ ಇಲ್ಲೇ ಬಿಟ್ಟೋದ್ವಿ. ನೋಡಿ ಹೇಗೆ ಹಠ ಮಾಡ್ತಾಳೆ ಅಂತ ಹೇಳಿ. ಮಕ್ಕಳು ಅಷ್ಟೇ ಅಲ್ಲ, ಯಾರಿಗಾದ್ರೂ ಸ್ವಲ್ಪ ಅಡ್ಜಸ್ಟ್ ಆಗಿಬಿಟ್ರೆ ಇದೇ ಥರ. ನಮಗೂ ಬೇಜಾರಾಯಿತು ಇವಳನ್ನ ಬಿಟ್ಟೋಗೋದಕ್ಕೆ. ಆದರೂ ಬಂದ್ವಿ ಗೈಸ್. ಇನ್ನೇನು ಬಂದ್ವಿ. ಇಲ್ಲಿ ಮಂಜುನಾಥ್ ನಗರದಲ್ಲಿ ಹೊಸ್ದಾಗಿ ಗಣೇಶನ ಗುಡಿ ಕಟ್ಟಿದ್ರು. ಅಂದರೆ ಇತ್ತು ಹಳೆ ಗುಡಿ, ಮತ್ತು ಹೊಸ್ದಾಗಿ ಅದನ್ನು ಇದು ಮಾಡಿಬಿಟ್ಟು ಕಟ್ಟಿದ್ದಾರೆ. ಅಂದರೆ ದೊಡ್ಡದಾಗಿ ಕಟ್ಟಿದ್ದಾರೆ. ಅವಾಗ ಚಿಕ್ಕದಾಗಿತ್ತು ದೇವಸ್ಥಾನ, ಈಗ ಸ್ವಲ್ಪ ದೊಡ್ಡದಾಗಿ ಕಟ್ಟಿದ್ದಾರೆ, ನೋಡೋಕ್ಕೂ ಚೆನ್ನಾಗಿದೆ. ಇಲ್ಲಿ ಗಣೇಶಂದು ವಿಗ್ರಹ ಎಲ್ಲ ಬೆಳ್ಳಿ ರಥದಲ್ಲಿ ಮೆರವಣಿಗೆ ಮಾಡಿಕೊಂಡು ಈ ಥರ ಕಳಸ ಎಲ್ಲ ಹೊತ್ಕೊಂಡು ಹೋಗ್ತಾಯಿದ್ರು ಗೈಸ್ ದೇವಸ್ಥಾನಕ್ಕೆ. ಕುಂಭಗಳು ಅಂತಾರಲ್ಲ, ಇವು ಕುಂಭ ಹೊತ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾಯಿದ್ರು ನೋಡಿ. ಬೆಳ್ಳಿ ರಥದಲ್ಲಿ ಹಿಂದೆ ಗಣೇಶ ವಿಗ್ರಹ ತಗೊಂಡು ಬರ್ತಾ ಇದ್ದಾರೆ. ಮೇಲ್ಗಡೆ ಚಿಕ್ಕ ಚಿಕ್ಕ ವಿಗ್ರಹ ಇದ್ದಾವೆ. ಇಲ್ಲಿ ಇವ್ರು ಕೂತಿದ್ದಾರಲ್ಲ, ಇಲ್ಲಿ ಪಕ್ಕದಲ್ಲಿ ದೊಡ್ಡದು ಗಣೇಶನ ವಿಗ್ರಹ ತಗೊಂಡು ಹೋಗ್ತಿದ್ರು ಪ್ರತಿಷ್ಠಾಪನೆಗೆ. ನಾವು ಇಲ್ಲಿಂದ ದರ್ಶನ ಮಾಡಿಕೊಂಡು ಮನೆ ಕಡೆಗೆ ಹೊರಟ್ವಿ ಗೈಸ್. ಇಲ್ಲಿ ಒಂದು ಸ್ಕೂಲ್ ಫಂಕ್ಷನ್ ನಡೀತಾ ಇತ್ತು, ಅದನ್ನು ನೋಡ್ಕೊಂಡು ಹೊರಟ್ವಿ. ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Keep watching, take care.